ನೈಟ್ ಹೊತ್ತಲ್ಲಿ ಮೆಜೆಸ್ಟಿಕಲ್ಲಿ ಅಂಡರ್ ಪಾಸಲ್ಲಿ ಅಡ್ಡಾಡೋಕ್ಕೆ ಮೊದಲೆಲ್ಲ ಹೆದರ್ತಾ ಇದ್ರು, ಯಾಕಂದರೆ ಅಷ್ಟು ಇದೇ ಇತ್ತು. ಇವಾಗ ಆ ಥರ ಏನಿಲ್ಲ ಫ್ರೆಂಡ್ಸ್. ಇವಾಗ ಅಂಡರ್ ಪಾಸ್ ಒಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇದೇ BMTC bus stop ನೋಡಿ ಯಾವ ರೀತಿ ಇದೆ ಅಂತ. BMTC bus stop night. ಇವಾಗ ಜಸ್ಟ್ ಟೈಮು ಬಂದು 12 ಗಂಟೆ ಆಯಿತು. ನೋಡಿ ಯಾವ ರೀತಿ ಇದೆ. ಹಾಂ, ಓಕೆ ಫ್ರೆಂಡ್ಸ್, ಇದು ಮೊದಲೆಲ್ಲ ಈ ಟೈಮಲ್ಲಿ ಇಲ್ಲಿ ನೈಟ್ ಓಡಾಡೋಕ್ಕಾಗ್ತಿಲ್ಲ ಅಷ್ಟು, ಇವಾಗೆಲ್ಲ ಕಮ್ಮಿ ಆಗಿದೆ. ಯಾಕೆಂದರೆ ಪೊಲೀಸರು ಭಾಳ ಸ್ಟ್ರಿಕ್ಟ್ ಮಾಡಿದ್ದಾರೆ, ಕಮ್ಮಿ ಆಗಿದೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. Friends, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿ ಅನ್ಕೊಂಡು ಬನ್ನಿ. ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಫಸ್ಟ್ ಯಾರಾದರೂ ಹೊಸಬ್ರು ಈ ವಿಡಿಯೋ ನೋಡ್ತಾರೆ, ವಿಡಿಯೋ ಒಂದು ಲೈಕ್ ಮಾಡಿ, ಹಂಗೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾವಿದ್ದೀವಿ ಮೆಜೆಸ್ಟಿಕಲ್ಲಿ. ಮೆಜೆಸ್ಟಿಕಲ್ಲಿ night life ಯಾವ ರೀತಿ ಇರ್ತಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈಗ ನೋಡಿ, ನಾವು ಇದು ಎಲ್ಲ ಮೆಟ್ರೋ ಸ್ಟೇಷನ್ ಇದು. ಆ ಕಡೆ KSRTC bus stop ಇದೆ. ಬನ್ನಿ ಇವಾಗ ನೈಟು ಮೆಜೆಸ್ಟಿಕಲ್ಲಿ ಯಾವ ರೀತಿ ಇದೆ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನೈಟು ಟೈಮ್ ಬಂತು 11 ಗಂಟೆ ಆಯಿತು. ಬನ್ನಿ ಯಾವ ರೀತಿ night life ಇರುತ್ತೆ ಮೆಜೆಸ್ಟಿಕಲ್ಲಿ ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ಕೊಡಿ, ಕೊನೆವರೆಗೆ ನೋಡಿ. ಬನ್ನಿ ಹಾಗೆ ಕಂಟಿನ್ಯೂ ಹೋಗ್ತಾ ಇರ್ತೀನಿ, ತೋರಿಸ್ತೀನಿ ನಿಮಗೆಲ್ಲ ಏನು ನಡೀತದೆ ಅಂತೆಲ್ಲ. ಓಕೆನಾ? ನೋಡಿ ಅಲ್ಲಿ ಕಾಣ್ತಾ ಇದೆ ಅದು ಮಯೂರ್ ಹೋಟ್ಲ್ ಅದು.
ಇದೇ ಬಸ್ ಸ್ಟ್ಯಾಂಡ್.
ನೋಡ್ರಿ, ಹಿಂಗೆ ಲೆಫ್ಟಿಗೆ ಹೋದರೆ ರೈಲ್ವೆ ಸ್ಟೇಷನ್ನು, ಮತ್ತು KSRTC bus stand, BMTC, ಮತ್ತು ಆನಂದರಾವ್ ಸರ್ಕಲ್ಲು. ಬನ್ನಿ ಇವಾಗ ಮೇಲೆ ಹೋಗೋಣ. ಇವಾಗ ಇದು majestic ಬ್ರಿಡ್ಜ್ ಮೇಲೆ ಹೋಗ್ತಾಯಿದ್ವಿ ನಾವು, ಫ್ಲೈಓವರ್ ಮೇಲೆ ನೋಡ್ತಿರ್ಬೋದು ಮುಂದೆ. ಬನ್ನಿ ಮುಂದೆ ಏನೇ ನಿಮಗೆಲ್ಲ ತಿಳಿಸ್ತೀನಿ ಫ್ರೆಂಡ್. ಜಸ್ಟ್ ಇವಾಗ ಮೇಲೆ ಬಂದೆ. ಬನ್ನಿ ನಿಮಗೆಲ್ಲ ಇವಾಗ ನೋಡ್ತಿರ್ಬೋದು, ಅದು KSRTC bus stop. ನೋಡಿ 11 ಗಂಟೆ ಆಗಿದೆ ಇವಾಗ. ನೋಡಿ ಈ ಹೊತ್ತಲ್ಲಿ ಇನ್ನೂ ಯಾರೂ ಇಲ್ಲ. ನೋಡ್ತಿರ್ಬೋದು ನೀವು ಯಾವ ರೀತಿ ಇದೆ majestic ಅಂತ. ನೈಟ್ ಹೊತ್ತಲ್ಲಿ ಯಾವ ರೀತಿ ನೋಡ್ತಿರ್ಬೋದು. ಬನ್ನಿ ಮೆಜೆಸ್ಟಿಕಲ್ಲಿ ಮುಂದೆ ಏನಾಗುತ್ತೆ ಏನೆಲ್ಲ ನಿಮಗೆ ವಿಡಿಯೋದಲ್ಲಿ ತಿಳಿಸ್ತೀನಿ. ಆ ವಿಡಿಯೋನ ಸ್ಕಿಪ್ ಮಾಡೋಕ್ಕೋಗ್ಬೇಡಿ, ಕೊನೆವರೆಗೆ ನೋಡಿ ಫ್ರೆಂಡ್ಸ್. ನೋಡ್ರಿ ಅಲ್ಲಿ ಕಾಣ್ತಾ ಇದೆ ಅಲ್ಲ, ಅದು ಮಯೂರ ಹೋಟ್ಲ್, ಅದು ಅಲ್ಲಿ ಕಾಣ್ತಿದೆ ನೋಡಿ. ತುಂಬಾ ಹೋಟೆಲ್ಸ್ ಇದಾವೆ ಇಲ್ಲಿ.
ನೋಡಿರಿ, ನಾನು ಇಲ್ಲೇ ಇವತ್ತು ನೈಟು ಯಾವ ರೀತಿ ಮೆಜೆಸ್ಟಿಕ್ಕಲ್ಲಿ ಇರುತ್ತೆ ನೈಟ್ ಹೊತ್ತಲ್ಲಿ ಅಂತ ವಿಡಿಯೋದಲ್ಲಿ ತಿಳಿಸ್ತೀನಿ. ನೋಡಿರಿ, KSRTC bus stop. ನಾನು ಹೋಗ್ತಾ ಇದ್ದೀನಿ Majestic ಅಂಡರ್ ಪಾಸಲ್ಲಿ. ಬನ್ನಿ, ಅಲ್ಲಿ ಏನೇನಿದೆ ಅಂತ ಎಲ್ಲ ನಿಮಗೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ವಿಡಿಯೋನ ಕೊನೆಯವರೆಗೆ ನೋಡಿ. ನನ್ನ ಹಿಂದೆ ಹೋದರೆ ಇದು KSRTCಗೆ ಹೋಗುತ್ತೆ ಮುಂದೆ. ನನ್ನ ಹಿಂದೆ ರೂಟ್ ಹೋದರೆ KSRTCಗೆ ಹೋಗುತ್ತೆ. ಬನ್ನಿ ಹೋಗೋಣ ಮುಂದೆ, ಏನಿದೆ ಅಂತೆಲ್ಲ ನಿಮಗೆಲ್ಲ ತಿಳಿಸ್ತೀನಿ. ನೋಡ್ರಿ, ನಿಮಗೋಸ್ಕರ ಕಷ್ಟಪಟ್ಟು ನೈಟ್ ಹೊತ್ತಲ್ಲಿ ಮೆಜೆಸ್ಟಿಕ್ ಎಲ್ಲ ತೋರಿಸ್ತಾ ಇದ್ದೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆಯವರೆಗೆ ನೋಡಿ ಫ್ರೆಂಡ್ಸ್, ಓಕೆನಾ? ನೋಡ್ರಿ, ಎಲ್ಲ ಪ್ಯಾಕ್ ಮಾಡ್ತಾವ್ರೆ. ಓಕೆ, ನಿಮಗೆ ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್, ಬಾಯ್ ಫ್ರೆಂಡ್ಸ್. ಇದೇ BMTC bus stop ನೋಡಿ ಯಾವ ರೀತಿ ಇದೆ ಅಂತ. BMTC bus stop night. ಇವಾಗ ಜಸ್ಟ್ ಟೈಮು ಬಂದು 12 ಗಂಟೆ ಆಯಿತು. ನೋಡಿ ಯಾವ ರೀತಿ ಇದೆ ಅಂತ. ನೈಟ್ ಟೈಮ್ ಇದು. ನೋಡಿ ಜನ ಎಷ್ಟು ಓಡಾಡ್ತಾರಂತ ನೈಟ್ ಟೈಮಲ್ಲಿ. ಮುಂದೆ ವಿಡಿಯೋ ಹಂಗೆ ನೋಡ್ತಾ ಇರಿ ಫ್ರೆಂಡ್ಸ್. ಇಲ್ಲ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ, ಕೊನೆವರೆಗೆ ನೋಡಿ. ಹಾಂ, ಓಕೆ ಫ್ರೆಂಡ್ಸ್, ಇದು BMTC bus stop ನೋಡ್ತಿರ್ಬೋದು ನೀವು ಆ ಕಡೆ. ವಿಡಿಯೋನ ಕೊನೆಯವರೆಗೆ ನೋಡಿ, ಯಾರು ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಫ್ರೆಂಡ್ಸ್, ಓಕೆನಾ? ಓಕೆ, ಇದು ರೈಲ್ವೆ ಸ್ಟೇಷನ್ ರೂಟು ನೋಡ್ತಿರ್ಬೋದು ನೀವು. ಓಕೆ, ನಿಮ್ಗೆ ಆಮೇಲೆ ಸಿಗ್ತೀನಿ. KSRTC bus stop ಇದು. ಈ ಕಡೆ BMTC bus stop ಇದೆ ರೈಟಲ್ಲಿ, ಇದು ಲೆಫ್ಟಲ್ಲಿ KSRTC bus stop. ಮುಂದೆ ರೈಲ್ವೆ ಸ್ಟೇಷನ್ಗೆ ಹೋಗೋ ದಾರಿ ಇದು ಫ್ರೆಂಡ್ಸ್. ಇಲ್ಲಿ ನೈಟ್ ಹೊತ್ತಲ್ಲಿ ಬೇರೆ ಯಾವಾರನೇ ನಡೀತಾ ಇರುತ್ತೆ Majestic ಬ್ರಿಡ್ಜಲ್ಲಿ, ನೋಡ್ತಿರ್ಬೋದು ನೀವು. ವಿಡಿಯೋ ಹಂಗೆ ನೋಡಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ ಪ್ಲೀಸ್ ಫ್ರೆಂಡ್ಸ್. ಇವಾಗ ಅಂಡರ್ ಪಾಸ್ ಒಳಗಡೆ ಹೋಗ್ತಾ ಇದ್ದೀನಿ, ಬನ್ನಿ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ಅಂಡರ್ ಪಾಸ್ ಒಳಗಡೆ ನೋಡಿ, Majestic Underpass ಇದು ಯಾವ ರೀತಿ ಇದೆ ಅಂತ. Majestic underpass cheap rate off rate ಇಲ್ಲಲ್ಲ. ಹೋದ್ರೆ ಇದು ರೆಡಿಷನ್ ಹೋಗುತ್ತೆ. ನೋಡಿ, ಎಲ್ಲ ಪ್ಯಾಂಟು 250 ಎಲ್ಲ ಮಾರ್ತಾವ್ರೆ. ನೋಡಿ, ಫೋನ್ ಮೊಬೈಲ್ ಪೌಚ್ ಯಾವ ಥರ ಹಾಕಿದಾರೆ ಅಂತ. Majestic Underpass ಇದೆಲ್ಲ ನೋಡ್ತಿರ್ಬೋದು. ಇವಾಗ ನಿಮಗೆ ಮುಂದೆ ತೋರಿಸ್ತೀನಿ ಯಾವ ರೀತಿ night life ಅಂಡರ್ ಪಾಸಲ್ಲಿ ಯಾವ ರೀತಿ ಇದೆ ಅಂತ ನಿಮಗೆ ನಾನು ತೋರಿಸ್ತೀನಿ ಫ್ರೆಂಡ್ಸ್. ಎಕ್ಸಿಟ್ ಇದೆ ನೋಡಿ, ಮೊದಲಿನ ಥರ ಯಾವುದೂ ಇಲ್ಲ, ಇಲ್ಲೇ ಫುಲ್ ಕಂಟ್ರೋಲ್ ಆಗಿದೆ. ನೋಡ್ತಿರ್ಬೋದು ಯಾವ ರೀತಿ ಇದೆ ಅಂತ. ನೋಡ್ರಿ, ಇಲ್ಲೇ ಪೊಲೀಸರು ನಂಬರ್ ಆಚರಣೆ ಮಾಡಿದ್ರೆ ನೀವು ಫೋನ್ ಮಾಡ್ಬೋದು, ಈ ನಂಬರಿಗೆ ಫೋನ್ ಮಾಡ್ಬೋದು. ಆ ಥರ ಮಂಗಲಮುಖಿ ಏನು ಟಾರ್ಚರ್ ಮಾಡಿದ್ರೆ ಈ ನಂಬರಿಗೆ ಫೋನ್ ಮಾಡಿ. ಮೊದಲೆಲ್ಲ ಈ ಟೈಮಲ್ಲಿ ಇಲ್ಲಿ ನೈಟ್ ಓಡಾಡೋಕ್ಕಾಗ್ತಿಲ್ಲ, ಭಾಳ ಸ್ಟ್ರಿಕ್ಟ್ ಮಾಡಿದ್ದಾರೆ. ಕಮ್ಮಿ ಆಗಿದೆ ಫ್ರೆಂಡ್ಸ್ ಈಗೆಲ್ಲ. ಮೇನ್ Underpass ಇದು. KSRTCಗೆ ಹೋಗ್ಬೋದು ನೀವು. ಇದು KSRTC. ಈ ಕಡೆ ಕೋಲಾರ ಮುಳಬಾಗಿಲು KGF ಮುಂದೆ KSRTC bus stop ಇದೆ. ಓಕೆ, ಜಸ್ಟ್ ಇವಾಗ ಹೊರಗಡೆ ಹೋಗ್ತಾ ಇದ್ದೀನಿ. ಇವಾಗ ನೈಟು 2 ಗಂಟೆ ಆಯಿತು ಟೈಮು. ಒಂದು ಜನ ಎಷ್ಟಿದ್ದಾರೆ ಅಂತ ನೋಡ್ತಿರ್ಬೋದು, ಸಿಕ್ಕಾಪಟ್ಟೆ ಜನ ಇದ್ದಾರೆ. ತುಂಬಾ ವ್ಯವಹಾರಗಳು ನಡೀತವೆ ಇಲ್ಲಿ.
ನೋಡ್ರಿ majestic ಮೆಟ್ರೋ ಇದು. ಆಲ್ಮೋಸ್ಟ್ ಜನ ಇದ್ದಾರೆ. ನೈಟು 2 ಗಂಟೆ ಆದರೂ ನೋಡಿ ಇಷ್ಟು ಜನ ಇದ್ದಾರೆ, ಅಡ್ಡಾಡ್ತಾರೆ ಮೆಜೆಸ್ಟಿಕಲ್ಲಿ. ನೋಡ್ತಿರ್ಬೋದು ನೀವು. ನೈಟ್ ಹೊತ್ತಲ್ಲಿ ಮೆಜೆಸ್ಟಿಕಲ್ಲಿ ಅಂಡರ್ ಪಾಸಲ್ಲಿ ಅಡ್ಡಾಡೋಕ್ಕೆ ಮೊದಲೆಲ್ಲ ಹೆದರ್ತಾ ಇದ್ರು, ಯಾಕಂದರೆ ಅಷ್ಟು ಇದು ಇತ್ತು. ಇವಾಗ ಆ ಥರ ಏನಿಲ್ಲ, ಎಲ್ಲ ಸ್ಟ್ರಿಕ್ ಆಗಿದೆ. ಪೊಲೀಸ್ ಎಲ್ಲ 24 ಅವರ್ಸ್ ಡ್ಯೂಟಿ ಮಾಡ್ತಿರ್ತಾರೆ ಮೆಜೆಸ್ಟಿಕಲ್ಲಿ. ನೋಡ್ರಿ ಮೆಟ್ರೋ ಸ್ಟೇಷನ್ ಯಾವ ರೀತಿ ಇದೆ majestic ಅಂತ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ 2 ಗಂಟೆಗೆ majestic ಯಾವ ರೀತಿ ಇದೆ ಅಂತ ನಿಮಗೆ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇದೇ ರೀತಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ ಬಾಯ್ ಫ್ರೆಂಡ್ಸ್, ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಿಮಗೆ. ಓಕೆ ಬಾಯ್.